ಧೈರ್ಯಶಾಲಿ ಕಿಟ್ಟಿ. ಒಂದು ಹಳ್ಳಿ ಊರಿನಲ್ಲಿ ಒಂದು ಮೇಕೆ ಇತ್ತು. ಅದರ ಹೆಸರು ಕಿಟ್ಟಿ. ಅದು ಬೇರೆ ಮೇಕೆಗಳಿಗಿಂತ ತುಂಬ ಸಣ್ಣದಾಗಿತ್ತು. ದೊಡ್ಡ ಮೇಕೆಗಳು ಕಿಟ್ಟಿಯನ್ನು ನೀನು ತುಂಬ ದುರ್ಬಲ, ನಿನ್ನಿಂದ ಏನೂ ಆಗುವುದಿಲ್ಲ ಎಂದು ಅಪಹಾಸ್ಯ ಮಾಡುತ್ತಿದ್ದವು. ಇದರಿಂದ ಕಿಟ್ಟಿ ತುಂಬ ಬೇಸರ ಮಾಡಿಕೊಳ್ಳುತ್ತಿತ್ತು. ನಾನು ದೊಡ್ಡದಾಗಿ ಬಲಶಾಲಿಯಾಗಿ ಇರಬೇಕಿತ್ತು ಎಂದು ಅದು ಯೋಚಿಸುತ್ತಿತ್ತು. ಒಂದು ದಿನ ಹಳ್ಳಿಗೆ ಒಬ್ಬ ಕಳ್ಳ ಬಂದನು. ಅವನ ಕಣ್ಣುಗಳು ಮೇಕೆಗಳ ಮೇಲೆ ಬಿದ್ದವು. ಕಳ್ಳನು ಮೇಕೆಗಳನ್ನು ಕದಿಯಲು ಹಳ್ಳಿಯ ಕಡೆಗೆ ಬಂದನು. ದೊಡ್ಡ ಮೇಕೆಗಳು ಕಳ್ಳನನ್ನು ನೋಡಿ ಹೆದರಿ ಓಡಿ ಹೋದವು. ಆದರೆ ಕಿಟ್ಟಿ ಮಾತ್ರ ಓಡಿ ಹೋಗಲಿಲ್ಲ. ಅದು ಕಳ್ಳನನ್ನು ದಿಟ್ಟಿಸಿ ನೋಡಿತು. ಅದರ ಹೃದಯದಲ್ಲಿ ಧೈರ್ಯ ತುಂಬಿತ್ತು. ಕಿಟ್ಟಿ ತನ್ನ ಚಿಕ್ಕ ಧ್ವನಿಯಲ್ಲಿ ಜೋರಾಗಿ ಮ್ಯಾ ಮ್ಯಾ ಎಂದು ಕೂಗಿತು. ತನ್ನಿಂದ ಸಾಧ್ಯವಾದಷ್ಟು ಗಟ್ಟಿಯಾಗಿ ಕೂಗಿತು. ಕಿಟ್ಟಿಯ ಧ್ವನಿಯಿಂದ ಹಳ್ಳಿಯ ನಾಯಿಗಳು ಎಚ್ಚರಗೊಂಡವು. ಅವು ಭೌ ಭೌ ಎಂದು ಬೊಗಳಲು ಶುರು ಮಾಡಿದವು. ನಾಯಿಗಳ ಬೊಗಳುವ ಶಬ್ದ ಕೇಳಿ ಹಳ್ಳಿಯ ಜನರು ಓಡೋಡಿ ಬಂದರು. ಅವರು ಕಳ್ಳನನ್ನು ಹಿಡಿದರು. ಎಲ್ಲರೂ ಆಶ್ಚರ್ಯದಿಂದ ಕಿಟ್ಟಿಯನ್ನು ನೋಡಿದರು. ಈ ಚಿಕ್ಕ ಮೇಕೆ ನಮ್ಮನ್ನು ಉಳಿಸಿದೆ ಎಂದು ಅವರು ಹೇಳಿದರು. ಆ ದಿನದಿಂದ ಎಲ್ಲ ಮೇಕೆಗಳು ಕಿಟ್ಟಿಯನ್ನು ಗೌರವದಿಂದ ನೋಡತೊಡಗಿದವು. ಕತೆಯ ನೀತಿ: ಧೈರ್ಯ ಹೃದಯದಲ್ಲಿರುತ್ತದೆ, ದೇಹದಲ್ಲಿ ಅಲ್ಲ.
ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ, ನೀತಿ ಕಥೆಗಳಿಗಾಗಿ ಮತ್ತು ಡೈಲಿ ಪೇರೆಂಟಿಂಗ್ ಟಿಪ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಮೇಲೆ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ.